ಜಾಡರನ್ನ ಜಾಡಿಸಿನೆಯೋ ನನಗೊಂದ ಸೀರಿಯನ, ತೆನಿಯ ತಿರುವ ಬೇಕ ಜ್ವಾಳದ ತೆನಿಯಂಗ ತೆನಿಯ ಟೋಪವನ. ತೆನಿಯ ತೀರುವ ಬೇಕ ಜ್ವಾಳದ ತೆನಿಯಂಗ ತೆನಿಯ ಟೋಪವನ. ಕರದ ಕಲಾಪುರ ಬೀಳದ ಸೊಲ್ಲಾಪುರ ತರಸೋ ಬಣ್ಣವನ. ಕರದ ಕಲಾಪುರ ಬೀಳದ ಸೊಲ್ಲಾಪುರ ತರಸೋ ಬಣ್ಣವನ. ರಂಗಿನ ದಡಿಗಿ ಪಾಸ ಮಾಡಿನಿ ಹಾಕೋ ಪೇಟಿಯನ. ರಂಗಿನ ದಡಿಗಿ ಪಾಸ ಮಾಡಿನಿ ಹಾಕೋ ಪೇಟಿಯನ. ಜಾಡರನ್ನ ಜಾಡಿಸಿನೆಯೋ ನನಗೊಂದ ಸೀರಿಯನ, ತೆನಿಯ ತೀರುವ ಬೇಕ ಜ್ವಾಳದ ತೆನಿಯಂಗ ತೆನಿಯ ಟೋಪವನ. ಗುಳೇದ ಗುಡ್ಡಕ ಯಾರರವಾದರ ತರಸೊಂದ ಕುಬಸವಣ. ಗುಳೇದ ಗುಡ್ಡಕ ಯಾರರವಾದರ ತರಸೊಂದ ಕುಬಸವಣ. ಪಂಚಮಿ ಹಬ್ಬಕ ಬಂದಾಗ ಹೊಲಸ್ತನ ಮಗ್ಗಿ ಕುಬಸವಣ. ಪಂಚಮಿ ಹಬ್ಬಕ ಬಂದಾಗ ಹೊಲಸ್ತನ ಮಗ್ಗಿ ಕುಬಸವಣ. ಜಾಡರನ್ನ ಜಾಡಿಸಿನೆಯೋ ನನಗೊಂದ ಸೀರಿಯನ.